ಶಾಂತಿ ಸಮಾಧಾನ ಮೊದ್ಲು ನಮ್ಮನ್ ನಮ್ಮನ್ನ ಹಿಡ್ಕೊಂಡು ನಿಮ್ಮನ್ನ ಹಿಡ್ಕೊಂಡು ಎಲ್ಲಾರ್ಗಿರ್ಬೇಕಿದ್ ಬಂದ ಶಾಂತಿ ಸಮಾಧಾನ ತಾಳಿದ್ರ ಸಹನದಿಂದ ಹಾದ್ರ ಬಾಳ್ತಾರ ಉರದ್ರ ಉರ್ದ ಹಾಕ್ತಾರ ಅದಕ್ಕೆ ನಮ್ಮಲ್ಲಿ ಶಾಂತಿ ಅನ್ನೋದು ಮೊದ್ಲು ಬೇಕಾ ಶಾಂತಿ ಸಮಾಧಾನ ಅನ್ನೋದೇನಾಯ್ತಲ್ಲ ಅದು ಸಮುದ್ರದ ತಾಳಿ ಇದ್ದಂಗ ಚಿಕ್ಕಯ್ಯಪ್ಪನವ್ರ ಈ ಕಾಲಜ್ಞಾನ ಬರ್ದಾರಂತಂದ್ರ ಸಾರ್ವಾಡದಲ್ಲಿ ಹುಟ್ಟಿ ಬಬಲಾದಿ ಕ್ಷೇತ್ರವನ್ನ ಕಾರ್ಯಕ್ಷೇತ್ರ ಮಾಡ್ಕೊಂಡ ಇವತ್ತಿಗೆ ಜಗತ್ತಿಗೆ ಅವರು ತೋರಿಸಿದಂತ ಮಾರ್ಗ ದಾರಿ ಒಳಗ ಹುಟ್ಟತ್ತಂತಂದ್ರ ಗಟ್ಟಿಯಾದ ತಳಹದಿ ಐತಿ ಬಬಲಾದಿ ಕ್ಷೇತ್ರಕ್ಕ ಆ ಬಬಲಾದಿ ಕ್ಷೇತ್ರಾಧಿಪತಿ ಒಡೆಯ ಸದಾಶಿವ ಹಾಕಿ ಕೊಟ್ಟಂತ ಮಾರ್ಗದೊಳಗೆ ನಾವ ಆಗ್ಲಿ ನೀವ ಆಗಲಿ ಎಲ್ಲರೂ ಹೋಗಬೇಕಾಯ್ತಿ ಈ ಅಪ್ಪನೆಯನ್ನ ಧಿಕ್ಕರಿಸುವುದು ಅದ್ರ ವಿರುದ್ಧ ಹೋಗುದು ಯಾರಿಗೂ ಅಸಾಧ್ಯವಾದ ಮಾತ ಅಪ್ಪ ಅವರು ಇದನ್ನ ಅದಕ್ಕೆ ಸೀತೆಯ ಸ್ಥಳದಲ್ಲಿ ಶಿವನು ಬಸವರಾಜ ಪಾರ್ವತಿಯ ಪುತ್ರ ಷಣ್ಮುಖ ಸಿದ್ಧರಾಮ ಬಬಲಾದಿ ಮಠದೊಳಗೆ ಮೇಕಮೂಲಿ ಕಟ್ಟಿ ಮಿರಿದಾರ ಆ ಮೇಕಮುಂಗುಲಿಯನ್ನ ಹಿಡ್ದ ಈ ವಾಕ್ಯ ಏನೈತಲಾ ಚಿಕ್ಕ ಹೆಪ್ಪನವರು ಏನ್ ಬರೆದಿಟ್ಟಂತ ನಾಲ್ಕು ವರ್ಷದಿಂದ ಬರ್ದಿಟ್ಟಂತ ಈ ಕಾಲಜ್ಞಾನವನ್ನು ಜಗತ್ತಿನ ಜನರಿಗೆ ಮನಶಂಬ ಕಿಸೋ ಒಳಗೆ ಇವ ಅವರು ಹೇಳಿದಂತ ವಾಣಿಗಳನ್ನ ಕಾಲಜ್ಞಾನ ನುಡಿಗಳನ್ನ ಮಣಶಂಬ ಕಿಶೋಳ ಹಾಕೊಂಡು ಹಾದ್ರಂದ್ರ ಮುಂದಿನ ದಿನಮಾನ ಇಂಥವು ಬರ್ತಾವತ್ತೆ ನಿಚ್ಚಳವಾದ ದಾರಿ ತೋರಿಸ್ತತಿ ಈ ಬಬಲಾದವರ ಕಾಲಜ್ಞಾನ ಅಂತ ಶಕ್ತಿ ಅಂತ ಶಕ್ತಿ ಬಬಲಾದಿಯ ಶ್ರೀ ಮಠದ ಪರಂಪರೆಗೈತೆ ಅವ್ರು ಹಾಕಿ ಕೊಟ್ಟಂತ ಮಾರ್ಗ ಎಂತಾದ ಇಪ್ಪ ಅಂತಂದ್ರು ಅಂದು ಹಿಂದೂ ಎಲ್ಲ ಹಿಂದಿನ ಸದಾಶಿವ ಹಿಂದೂ ಹಿಂದೂ ಉಂಟು ಹಿಂದೂ ಉಂಟು ಮುಂದೂ ಉಂಟು ಅದಕ್ಕ ನಾವ ಆ ಚಂದ್ರಗಿರಿ ದೇವಿ ನಾಳೆ ಕಾಲಜ್ಞಾನ ಲೆಕ್ಕಕ್ಕ ಅಪ್ಪ ಅವ್ರ ಕವಲ ಕೊಟ್ಟಾಗ ಕವಲಂದ್ರ ದಾರಿ ಕೊಟ್ಟಾಗ ಆಕೆ ಬರುವ ಅರ್ಭಟಕ ಜಗತ್ತ ತುಂಬಾ ಬೊಗ್ಬಾಟ ಆದ್ಯತಂದಾರ ಕಾಲಜ್ಞಾನದ ಅದಕ್ಕೆ ಇಪ್ಪತ್ತೊಂದ ಕಾಲಜ್ಞಾನ ಸೂಜನೆಯ ಸೂಚನೆ ಕಡಿ ಆಟಕ್ಕ ಚಂದ್ರ ಧರನ್ ಧರೆಗೆ ಬರುವಾಗ ಜಗವೆಲ್ಲ ತನ್ನಗನ್ನ ಅಂದ್ರ ತಂಪಲ್ಲ ಅಲ್ಲೋಲ್ ಕಲ್ಲೋಲ್ ಆದ್ಯತಿ ಇನ್ನ ಮುಂದೈತದ ಅದಕ್ಕೆ ಅಪ್ಪ ಅವರು ಹೆಂಗ ಹೇಳಪ್ಪ ಅಂತಂದ್ರ ಸದಾಶಪ್ಪನವ್ರ ಅಪ್ಪ ಅವ್ರು ಆಲಿ ಬಬಲಾದಿ ಕ್ಷೇತ್ರದ ಶರಣ ರಾಯಿ ಎಲ್ಲ ಒಂದು ಹತ್ತು ನಿಮಿಷ ಕೊಟ್ಟಾರಂದ್ರೂ ಒಂದೇ ದಿವಸಲ್ಲದಾರಂತಂದ್ರು ಅವ್ರ ಪಾದ ಇಟ್ಟಂತ ಸ್ಥಳ ದಿವ್ಯ ಕ್ಷೇತ್ರ ಆಗೈತೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ಕ್ಷೇತ್ರ ಅಡಿಗೆ ಅವ ಪವಿತ್ರ ಭೂಮಿ ಅದೇತಿ ಆಗೇತಿ ಯಾ ಯಾಕಂತಂದ್ರೆ ಇವತ್ತಿನವೆಲ್ಲ ಅವ್ರಿಗೆ ಇಟ್ಟಂತ ಕ್ಷೇತ್ರಗಳು ನೋಡಾಕತ್ತೀವಿ ಕಾಡ್ರಕೊಪ್ಪ ಗ್ರಾಮ ಆಗಲಿ ಬುದ್ಧನ ಆಗಲಿ ಸಹನಳ್ಳಿ ಆಗಲಿ ಕೋಲೂರಾಗಲಿ ಎಲ್ಲೆಲ್ಲಿ ಅಪ್ಪ ಪಾದ ಇಟ್ಟಾರಲ್ಲ ಇವತ್ತಿಗೆ ಇಟ್ಟಂತ ಪಾದದ ಆ ಕ್ಷೇತ್ರವು ಏನದವಲ್ಲ ಇವತ್ತಿಗೆ ಪೂಜೆ ಹೊಂಬತ್ತ ಅದಕ್ಕೆ ಮೂರು ಜಗದೊಳಗೆಲ್ಲ ಪೂಜೆಗೊಂಬುವುದು ನಿನ್ನ ಪಾದ ಅದಕ್ಕೆ ವಿಶ್ವ ಸುನಾಮ ಸಂವತ್ಸರ ನಾಡು ನಾಡಿಗೆ ಅಂದ್ರೆ ಕನ್ನಡ ಕನ್ನಡ ನಾಡಾಗಲಿ ತಮಿಳ್ನಾಡು ಆಂಧ್ರ ಆಗಲಿ ಗುಜರಾತ್ ಆಗಲಿ ನಾಡು ನಾಡಿಗೆ ಮಳೆ ಆದ್ಯತೆ ಬೆಳೆ ಆದ್ಯತೆ ಲೋಕದ ಜನರಿಗೆ ಒಳ್ಳೇದಾಕತಿ ಧರ್ಮ ಇಡ್ಕೊಂಡ್ರೆ ದೇಶ ದೇಶಕ್ಕೆ ಸುಖ ಸಿಕ್ಕೈತೆ ಅಶಾಂತಿ ಅನ್ನೋದ ಶಾಂತಿ ಮಾರ್ಗದಿಂದ ದಾರಿ ಸಿಕ್ಕೇ ಮತ್ತೆ ಇದೇ ಸಂವತ್ಸರ ಮಳೆ ಬೆಳೆ ಮಧ್ಯಮ ಆಕತಿ ಮಹಾವಾಯು ಬೀಷತೆ ವಾಯು ಅಂದ್ರೆ ಬೇರೆ ಮಹಾವಾಯು ಬೀಷತ್ತ ಅಂದ್ರೆ ಅದ್ರ ಇದ್ರೆ ಯಾರು ಇಲ್ಲ ಅಂದ್ರೆ ಗಾಳಿ ವಾಯು ಗಾಳಿ ಅಂದ್ರೆ ವಾಯುನ ಗಾಳಿ ನೀರ ಬೆಂಕಿ ಆಕಾಶ ಭೂಮಿ ಏನ ಪಂಚಮಹಾಭೂತ ಇದ್ರೆ ನಿಂದಿರುವಂತಹ ಯಾವ ಶಕ್ತಿನೂ ಮಾನ ಸಕಲ ಜೀವರಾಶಿಗೆ ಯಾರಿಗೂ ಶಕ್ತಿ ಇಲ್ಲ ಅದ್ರ ಇದ್ರ ನಿಂದಿರುವಂತಹ ಶಕ್ತಿ ಅದಕ್ಕೆ ಪಂಚಮಹಾಭೂತಗಳ ತನ್ನದೇ ಆದ ಶಕ್ತಿ ಐತೆ ಅದಕ್ಕೆ ಮಹಾವಾಯು ಬೇಷ ಜಗತ್ತಿಗೆ ಜಗತ್ತಿಗೆ ಅಗ್ನಿ ಭಯ ಉಂಟು ಆದಿತೆ ಹೈರಣ ಸಂಪತ್ತಿನಿಂದ ಜಗತ್ತಿನ ಜನರೆ ಸುಖ ಆದಿತೆ ಆದರೂ ಪಶುಗಳಿಗೆ ನಾಲ್ಕು ಕಾಲಂ ಪ್ರಾಣಗಳಿಗೆ ಏನೈತಲ ಹಣಕಾಲಪು ಇವನ್ ತಿಂಡಿ ಲವಲ ಪಶುಗಳಿಗೆ ಪಶು ಲಯ ಉಂಟು ಅಪ್ಪೋ ಭಾದ್ರಪದ ಮಾಸದೊಳಗ ಜಗತ್ತಿಗೆ ಸುಖ ಎಲ್ಲ ಲೋಕಕ್ಕ ಮಹಾ ಅರಿಷ್ಟ ಐತೆ ಆ ಮಾಡುವಂತ ಕರ್ಮದ ಪ್ರಕಾರ ದಾನ ಧರ್ಮ ಪರೋಪಕಾರ ಅಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಕಡೆಗೆ ತುದು ಎಷ್ಟು ನಿಲ್ತೈತೆ ಅಷ್ಟ ದಾನ ಧರ್ಮ ಪರೋಪಕಾರ ಮಾಡಿ ಒಳ್ಳೆ ರೀತಿಯಂತ ಒಳ್ಳೆ ರೀತಿಯ ನಮ್ಮ ನಡೆ ನುಡಿಗಳು ಇರ್ಬೇಕ ಜ್ಞಾನ ಮಾರ್ಗದಳ ಸಾಧುರು ಸತ್ಪುರು ಸತ್ಪುರುಷರು ಶರಣರು ಈ ಪಾದ ಮೆಟ್ಟಿದ ಭೂಮಿ ನಮ್ಮ ಭರತ ಭೂಮಿ ಆ ಶಕ್ತಿ ಭರತ ಭೂಮಿಗೆ ಇದೆ ಎಲ್ಲರನ್ನ ಸಂರಕ್ಷಿಸುವ ಶಕ್ತಿ ಈ ಭರತ ಭೂಮಿಗೆ ಅಂತಂದ್ರ ಬಬಲಾದಿ ಶರಣರು ಹಾಕಿ ಕೊಟ್ಟಂತ ಈ ಪರಂಪರೆಗೆ ಮಹಾಶಕ್ತಿ ಆ ಶಕ್ತಿ ರೂಪಿಣಿ ಆ ಚಂದ್ರಗಿರಿ ದೇವಿ ಹಿಂದದ ಅದಕ್ಕ ಮಾಗ ಧಾರಣೆ ಮಂದ ಆತೈತಿ ಧಾರಣೆ ಮೊದಲು ಸಿಕ್ಕತ್ತಂದ್ರು ಧಾರಣಿ ಮಂದ್ ಹಾಕೈತಿ ಬರಬರ್ತ ಆದ್ರೂ ಒಳ್ಳೆ ರೀತಿಯಿಂದ ಹೂರಿ ಸುಖ ಸಿಗತೈತಿ ಈ ವರ್ಷ ಮೈ ಎಂಟೇ